ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ದಶಾಭುಕ್ತಿ ಬಗ್ಗೆ ಮಾತಾಡೋಣ. ನಮಗೆ ದಶ ಸ್ಟಾರ್ಟ್ ಆಗ್ತಾ ಇದೆ, ದಶ ಮುಗಿತಾ ಇದೆ. ಎಷ್ಟೋ ಜನಕ್ಕೆ ಭಯ ಪಡ್ತಾರೆ, ಓ ನಮಗೆ ಕುಜ ಮುಗಿತಾ ಇದೆ, ಕುಜ ರಾಹು ಸಂಧಿ ಬರುತ್ತೆ, ರಾಹು ಮುಗಿತಾ ಇದೆ, ರಾಹು ಗುರು ಸಂಧಿ ಬರುತ್ತೆ, ಗುರು ಮುಗಿತಾ ಇದೆ, ಗುರು ಶನಿ ಸಂಧಿ ಬರುತ್ತೆ, ನಾವೇನಾದರೂ ಮಾಡಬೇಕಾ? ಎಷ್ಟೋ ಜನದ್ದು ಇವತ್ತು ಭಯದ ಸಮಸ್ಯೆಗಳು, ಭಯ. ಸೊ ದಶಾಭುಕ್ತಿ ಅಂತಕ್ಕಂಥದ್ದು ಮನುಷ್ಯನ ಜೀವನದಲ್ಲಾಗ್ತಕ್ಕಂಥ ಆಗು ಹೋಗುಗಳನ್ನ ತಿಳಿಸ್ತಕ್ಕಂಥ ಒಂದು ಮೆಥಡ್. ಕುಂಡಲಿ ಅಂತಕ್ಕಂಥದ್ದು ಗ್ರಹಸ್ಥಿತಿನ ಇಂಡಿಕೇಷನ್ ಮಾಡುತ್ತೆ. ಅದನ್ನು ಪರಿಪೂರ್ಣವಾಗಿ ಫಲ ಕೊಡ್ತಕ್ಕಂಥದ್ದು ದಶಾಭುಕ್ತಿ. ಇವತ್ತು ದಶಾಭುಕ್ತಿ ಅಂದರೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಜನಕ್ಕೂ ಗೊತ್ತಿಲ್ಲ, ಆಸ್ಟ್ರಾಲಜರ್ಸ್ಗೂ ಗೊತ್ತಿಲ್ಲ. ಅವ್ರು ಕುಂಡ್ಲಿ ನೋಡ್ತಾರೆ, ಹೇಳ್ತಾರೆ. ಇಲ್ಲ ಜನ ಬರೀ ಕುಂಡ್ಲಿಲಿ ನನ್ನ ಗುರು ಅಲ್ಲಿ ಕೂತಿದೆ, ಶುಕ್ರ ಇಲ್ಲಿ ಕೂತಿದೆ, ಕುಜ ಇಲ್ಲಿ ಕೂತಿದೆ, ಕುಜದೋಷ, ರಾಹು ಇಲ್ಲಿ ಕೂತಿದ್ದಾನೆ, ರಾಹು ದಶ, ಇಷ್ಟೇ ಮೈಂಡಲ್ಲಿರೋದು. ಬಟ್ ನಮಗೆ ಯಾವ ದಶ ಬಂದಿದೆ, ನಮಗೆ ಅದೇನು ಮಾಡ್ತಾ ಇದೆ, ಯಾರು ತಿಳ್ಕೊಳಕ್ಕೆ ಮನಸ್ಸೇ ಮಾಡ್ತಾಯಿಲ್ಲ. ಇವತ್ತು ಹೇಳೋಕ್ಕೂ ಯಾರೂ ಮನಸ್ಸು ಮಾಡ್ತಾಯಿಲ್ಲ. ಸಮಸ್ಯೆ ಇರ್ತಕ್ಕಂಥದ್ದು ಅಲ್ಲಿ. ಎಷ್ಟೋ ಜನ ದಶಾಭುಕ್ತಿ ಬಗ್ಗೆ ಮಾತಾಡ್ತಾರೆ, ಆದರೆ ಆ ದಶಾಭುಕ್ತಿ ಹೆಂಗೆ ನೋಡೋದು ಗೊತ್ತೇ ಇಲ್ಲ. ಅದೇ ಸಮಸ್ಯೆ. ಯಾವ ಅಸ್ಟ್ರಾಲಜರ್ಗೆ ದಶಾಭುಕ್ತಿ ಬಗ್ಗೆ ಗೊತ್ತಿಲ್ಲ, ಜನಗಳು ಹೇಗೆ ಹೇಗೆ ಪ್ರಿಡಕ್ಟ್ ಮಾಡೋಕ್ಕೆ ಸಾಧ್ಯ? ನಾನು ಹೇಳ್ತಕ್ಕಂಥ ಪಾಯಿಂಟ್. ಏಕೆಂದರೆ ಇವತ್ತು ಫೇಮಸ್ ಆಗಿರೋರೇ ಈ ತಪ್ಪು ಮಾಡ್ತಾರೆ. ದಶಾಭುಕ್ತಿ ನೋಡೋಕ್ಕೆ ಬರಲ್ಲ ಫೇಮಸ್ ಆಗಿರೋರಿಗೆ ನಾನು ಹೇಳ್ತಿರೋದು. ಜನಗಳು ಮೋಸ ಹೋಗ್ತಾರೆ, ಇಲ್ಲ ತಪ್ಪು ಸಂದೇಶ, ತಪ್ಪ ಒಂದು ತಪ್ಪು ಗೈಡೆನ್ಸ್ ತಗೋತಾರೆ, ಸಮಸ್ಯೆ ಮಾಡ್ಕೋತಾರೆ. ಮತ್ತೆ ಅದು ಸಮಸ್ಯೆನೇ ಅದು. ಅದರಲ್ಲಿ ದುಡ್ಡು ಕೀಳೋ ಆಟ ಬೇರೆ. ಸಂಧಿ ಶಾಂತಿ ಮಾಡಿಸ್ಕೊಳ್ಳಿ, ಈ ಶಾಂತಿ ಮಾಡಿಸ್ಕೊಳ್ಳಿ, ಆ ಶಾಂತಿ ಮಾಡಿಸ್ಕೊಳ್ಳಿ ಅಂತ ಜನರ ಭಯನ ಬಂಡವಾಳ ಮಾಡ್ಕೊಂಡಿದ್ದಾರೆ. ಬಂಡವಾಳ. ದುಡ್ಡು ಇಸ್ಕೊಳ್ಳೋದು ಇಸ್ಕೊಳ್ಳಿ, ತಪ್ಪಲ್ಲ, ಜನರ ಹತ್ರ ನ್ಯಾಯವಾಗಿ ಇಸ್ಕೋಬೇಕು. ಅದು ಸ್ಯಾಟಿಸ್ಫೈಡ್ ಇರಬೇಕು, ಭಗವಂತಂಗೆ ಒಪ್ಪಿಗೆ ಆಗಬೇಕು ನೀವು ಇಸ್ಕೊಳ್ತಕ್ಕಂಥ ಫೀಸು. ಒಂದಲ್ಲ ಎಷ್ಟಾದರೂ ಇಸ್ಕೊಳ್ಳಿ, ಪ್ರಾಮಾಣಿಕತೆ ಇದ್ದರೆ. ಮೋಸ ಮಾಡಿ ನಾನು ದುಡ್ಡು ಇಸ್ಕೋತೀನಿ, ಯಾವುದೋ ಪೂಜೆ ಮಾಡಿಸಿ ದುಡ್ಡು ಇಸ್ಕೋತೀನಿ, ಯಾವುದೋ ಸಂಧಿ ಶಾಂತಿ ಅಂತ ಸುಳ್ಳು ಹೇಳ್ಬಿಟ್ಟು ನಾನು ದುಡ್ಡು ಇಸ್ಕೋತೀನಿ, ಯಾವುದೋ ಹೋಮ ಮಾಡಿಸ್ತೀನಿ ಅಂತ ದುಡ್ಡು ಇಸ್ಕೋತೀನಿ, ಇದೆಲ್ಲ ರಾಂಗ್. ಎಷ್ಟೋ ಜನ ಎದುರು ಬಿಡ್ತಾರೆ. ನಾನು ನೋಡಿರೋದು ಸಾಫ್ಟ್ವೇರ್ ಇಂಜಿನಿಯರ್ಸು, ದೊಡ್ಡ ದೊಡ್ಡವ್ರು ಓದಿರೋರು, ಅಯ್ಯೋ ನಂಗೆ ಈ ಕಂಟಕ ಇದೆ, ಆ ಕಂಟಕ ಇದೆ, ಈ ಪೂಜೆ ಮಾಡಿಸ್ಬೇಕು ಅಂತ ಹೋಗಿ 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 ದುಡ್ಡು ಕಳ್ಕೊಂಡಿರೋದು ನೋಡಿದ್ದೀನಿ ನಾನು. ಬುದ್ಧಿವಂತರುಗಳು ಬುದ್ಧಿವಂತರುಗಳು ಎಜುಕೇಟೆಡ್ ಮೋಸ ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಜನ ಅಟ್ಲೀಸ್ಟ್ ಜನ ಒಂದು ಲೆವೆಲ್ಗೆ ಯಾರು ಕರೆಕ್ಟಾಗಿ ಮಾಡ್ತಾರೆ ಅಸ್ಟ್ರಾಲಜಿ ನೋಡ್ಕೊಂಡು ಚೇಂಜ್ ಆಗ್ತಾಯಿದ್ದಾರೆ. ಹ್ಞೂ ಹ್ಞೂ ಓದಿರೋರೇ ಸಮಸ್ಯೆ ಇಲ್ಲಿ. ಯಾಕೆಂದರೆ ಅವ್ರ ಹಣೆ ಬರಗಳು ಹಂಗಿರುತ್ತೆ. ಎಲ್ಲೋ ಒಂದು ಕಡೆ five eight twelve, seven eight twelve, six eight twelve combination ಜಾತಕದಲ್ಲಿ ರನ್ ಆಗ್ತಾ ಇರುತ್ತೆ. ಯಾರ ಜಾತಕದಲ್ಲಿ ರನ್ ಆಗ್ತಾ ಇರುತ್ತೆ ಮೋಸ ಹೋಗ್ಬಿಡ್ತಾರೆ ಅವ್ರ ಜೀವನದಲ್ಲಿ. ಏನು ಮಾಡೋಕ್ಕಾಗಲ್ಲ, ವಿಧಿ ವಿಧಿ. ಸೊ ದಶ ಅಂತಕ್ಕಂಥದ್ದು ಸೀಕ್ರೆಟ್ ಹೇಳ್ತೀನಿ ಕೇಳ್ಕೊಳ್ಳಿ. ಯಾವುದೇ ದಶ ಪ್ರಾರಂಭ ಆಗಲಿ, ಅದು ಚೆನ್ನಾಗಿದ್ದಾಗ ಫಲ ಕೊಡಬೇಕು ಅಂದರೆ ಟೈಮ್ ತಗೊಳುತ್ತೆ, ಪಟ್ ಅಂತ ಕೊಟ್ಬಿಡಲ್ಲ. ಏಕೆಂದರೆ ಸೇಮ್ ಭುಕ್ತಿ ನಡೀತಾ ಇರುತ್ತೆ, ಸೇಮ್ ಅಂತರ್ಭುಕ್ತಿ ನಡೀತಾ ಇರುತ್ತೆ. ನೋಡಿ, ಮೂರು ಒಂದೇ ಗ್ರಹ ಯಾವಾಗ ಬರುತ್ತೆ? ದಶ ಯಾವುದೋ ರಾಹು ಅಂದ್ಕೊಳ್ಳಿ, ರಾಹು ದಶ, ರಾಹು ಭುಕ್ತಿ, ರಾಹು ಅಂತರ್ಭುಕ್ತಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮೂರು ಒಂದೇ ಇದ್ದಾಗ ಆ ದಶಕ್ಕೆ ಪ್ರೆಷರ್ ಲೋಡ್ ಆಗುತ್ತೆ. ಹೆಂಗೆ ಅಂದರೆ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತೀರ, ಮೂರು ಜನದ ಕೆಲಸನ ಒಬ್ಬರಿಗೆ ಕೊಟ್ಟಾಗ ಎಷ್ಟು ಪೇಯ್ನ್ ಆಗುತ್ತೋ, ಎಷ್ಟು ಪ್ರೆಷರ್ ಅನಿಸುತ್ತೋ, ಅದೇ ರೀತಿ ಗ್ರಹಗಳಿಗೂ ಪ್ರೆಷರ್, ಫಲ ಕೊಡೋಕ್ಕೆ ಹೋಗಲ್ಲ, ಯಾಕೆ ಸುಸ್ತಾಗಿರುತ್ತೆ. ಹಂಗೇನೆ ಗ್ರಹಗಳಲ್ಲಿ ಸುಸ್ತಾಗ್ತಾರೆ, ಅಂದರೆ ವರ್ಕ್ ಆಗಲ್ಲ ಅಂತ, ಸ್ಥಗಿತ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಯಾವುದೇ ದಶ ಪ್ರಾರಂಭ ಆಗಲಿ, ಹಾಗೆ ದಶ ಮುಗಿತಾ ಇದೆ ನಮಗೆ, ಯಾವುದೋ ಗುರುದಶ ನಡೀತಾ ಇದೆ ಮುಗಿತಾ ಇದೆ, ಕುಜದಶ ನಡೀತಾ ಇದೆ ಮುಗಿತಾ ಇದೆ, ರಾಹುದಶ ನಡೀತಾ ಇದೆ ಮುಗಿತಾ ಇದೆ. ಆ ಪೀರಿಯಡ್ ಮತ್ತೆ ಆ ಎಂಡಿಂಗ್ ಒನ್ ಇಯರ್ ಡೌನ್ ಆಗ್ತಕ್ಕಂಥದ್ದು, ಸ್ಟಾರ್ಟಿಂಗ್ ಒನ್ ಇಯರ್ ಡೌನ್ ಆಗ್ತಕ್ಕಂಥದ್ದು ಜಾತಕದಲ್ಲಿ ಕಂಡು ಬರುತ್ತೆ. ಅದೆಷ್ಟೇ ಚೆನ್ನಾಗಿರಲಿ ಜಾತಕ, ಫಲನೇ ಬರ್ತಾ ಇರಲ್ಲ, ಸ್ಲೋ ಸ್ಲೋ ಸ್ಲೋ. ಇದು ಜಾತಕದಲ್ಲಿರ್ತಕ್ಕಂಥ ಸೀಕ್ರೆಟ್ಸ್. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ನಾವು ಕನ್ಸಲ್ಟೇಷನ್ ಬಂದಾಗ ಹೇಳಿರ್ತೀವಿ, ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಿಂದ ಸರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಥವಾ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸ್ಟಾರ್ಟಿಂಗ್ ಪಾಯಿಂಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಜನಗಳಿಗೆ ಆ ಥರ ಏನು ಅಂದರೆ, ಸ್ಟಾರ್ಟ್ ಆಗ್ತಿದ್ದಂಗೆ ತಡ, ಸಾರ್ ಇನ್ನೂ ಏನು ಚೇಂಜ್ ಆಗಿಲ್ವಲ್ಲ ಸಾರ್, ಅವ್ರಿಗೆ ಟೈಮೇ ಬೇಡ ಆ ಗ್ರಹಗಳಿಗೆ ಕೊಡೋಕ್ಕೆ ಫಲ, ಪಟ್ ಪಟ್ ಅವತ್ತಿನ ಡೇಟಲ್ಲೇ ಚೇಂಜ್ ಆಗಿಬಿಡ್ಬೇಕೆಲ್ಲ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಸರ್ಕಾರ ಬರುತ್ತೆ, ಸರ್ಕಾರ ನಿಮಗೇನೋ ಒಂದು ಗ್ಯಾರಂಟಿ ಸ್ಕೀಮೇನೋ ಕೊಟ್ಟಿತ್ತು, ಕರೆಕ್ಟ್ ಅಲ್ವಾ? ಬೆಳಗ್ಗೆನೇ ಗ್ಯಾರಂಟಿ ಸ್ಕೀಮ್ಗಳನ್ನ ನಿಮಗೆ ಕೊಟ್ರಾ? ಟೈಮ್ ತೊಗೊಳ್ಳಿಲ್ವ ಅವರು? ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಟೈಮ್ ತೊಗೊಳ್ಳಿಲ್ವ? ಬೆಳಗ್ಗೆನೇ ಎಲ್ಲ ಪರ್ಫೆಕ್ಟಾಗಿ ಅವ್ರು ಏನು ಹೇಳಿದ್ರು ಹಂಗೆ ಕೊಟ್ರಾ? ಸಾಧ್ಯನೇ ಇಲ್ಲ. ಹಾಗೇನೆ ಗ್ರಹಗಳು ಬಂದಿದ್ದ ತಕ್ಷಣ ಫಲ ಕೊಡಲ್ಲ. ಸ್ಟಾರ್ಟಿಂಗ್ ಪಾಯಿಂಟ್ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರೈಸ್ ಮಾಡ್ತಾ ತೊಗೊಂಡೋಗ್ತಾರೆ ದಶನ ಹೊರತು ಬಂದಿದ್ದ ತಕ್ಷಣವೇ ಇವನಿಗೆ ಗುಡ್ ಟೈಮ್ ಇದೆ ಎಲ್ಲ ಕೊಟ್ಬಿಡೋಣ, ಹಾಂ ಹಾಂ ಟೈಮ್. ಹಂಗೇನೆ ನಿಮ್ಮ ದಶ ಬ್ಯಾಡಿದ್ರೆ ಅದು ಒಂಥರ ಲಕ್ಕೆ, ಪಟ್ಟಂತ ಕೆಟ್ಟದಾಗಲ್ಲ, ನಿಧಾನಕ್ಕೆ ಸಮಸ್ಯೆಗಳಾಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ದಶಾಭುಕ್ತಿಗಳ ಸೀಕ್ರೆಟ್ನ ಪ್ರತಿಯೊಬ್ಬರು ನಾವು ಅರ್ಥ ಮಾಡ್ಕೋಬೇಕು ಇವತ್ತು. ಸುಮ್ಮನೆ ಎದುರು ಬಿಡೋದು, ಅಯ್ಯೋ ರಾಹು ಇಲ್ಲಿ ಕೂತಿದೆಯಂತೆ, ಗಡ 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 ಗಡ, ಅವ್ನು ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಯಾವ ಸಬ್ಲಾಡಲ್ಲಿ ಕೂತಿದ್ದಾನೆ, ಅದೆಲ್ಲ ಮ್ಯಾಟ್ರ್ ಆಗುತ್ತೆ ವೀಕ್ಷಕರೇ, ಅದೆಲ್ಲ ಮ್ಯಾಟ್ರ್ ಆಗುತ್ತೆ. ಕರ್ಮಫಲದಲ್ಲಿ ಯಾವ ವ್ಯಕ್ತಿ ಏನು ತೊಗೊಬಂದಿದ್ದಾನೆ ಅದೇ ಸಿಗೋದು. ತಿಪ್ಪರ್ಲಾಗ ಹೊಡೆದ್ರು ಒಬ್ಬ ವ್ಯಕ್ತಿಗೆ ಆಸೆ ಇದೆ ನಾನು ದುಡ್ಡು ಮಾಡಬೇಕು ಅಂದರೆ ದೇವ್ರು ಕೊಡಲ್ಲ, ಅಲ್ಲಿರ್ಬೇಕು. ಜಾತಕದಲ್ಲಿ ಅದೃಷ್ಟ ಇರಬೇಕು, ವ್ಯಕ್ತಿಯ ಪ್ರಯತ್ನ ಇರಬೇಕು. ಎಷ್ಟೋ ಜನ ಹೇಳ್ತಾರೆ, ಏ ನಾನು ಕಷ್ಟಪಟ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತೆ ಅಂತ. ಕಷ್ಟಪಟ್ಟವರಿಗೆಲ್ಲ ಸಿಗೋಂಗಿದ್ದಿದ್ರೆ ಯಾರೋ ಕಷ್ಟನೇ ಬೀಳ್ತಿರ್ಲಿಲ್ಲ. ಕಷ್ಟಪಟ್ಟಿರೋದಕ್ಕೆ ಅದೃಷ್ಟ ಇದ್ದರೆ ದೇವ್ರು ಕೊಡೋದು, ಮೈಂಡಲ್ಲಿ ಇಟ್ಕೊಳ್ಳಿ.
ಸುಮ್ಮ ಸುಮ್ಮನೆ ಯಾವುದೇ ದುಡ್ಡು ಬರಲ್ಲ, ಪುಣ್ಯ ಪುಣ್ಯ ಇರಬೇಕು ಜಾತಕದಲ್ಲಿ. ಅದನ್ನೇ ಅದೃಷ್ಟ ಚೆಕ್ ಮಾಡೋದು ನಾವು. ಸ್ಟ್ರೆಂತ್ ಹೆಂಗಿದೆ ಜಾತಕದಲ್ಲಿ, ಆ ಪವರ್ನೆಸ್ ತೋರಿಸುತ್ತೆ. ಸೊ ಈ ರೀತಿ ಜಾತಕದಲ್ಲಿ ಗ್ರಹಗಳು ತುಂಬ ಪರ್ಫೆಕ್ಟಾಗಿ ಹೇಳ್ಬಿಡುತ್ತೆ. ಯಾಕೆ ನನ್ನ ಐದು ವರ್ಷದ ಅನುಭವ, ಸಾಕಷ್ಟು ಜಾತಕ ಅಲ್ಲ, ಎಷ್ಟೆಷ್ಟೋ ಮಾಡಾಕ್ಬಿಟ್ಟಿದ್ದೀನಿ, ಅದರಲ್ಲಿ ಅನುಭವ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅನುಭವ, ಆ ಗ್ರಹಗಳು ಎಲ್ಲಿ ಕೂತ್ಕೊಂಡ್ರೆ ಏನು ಫಲ, ಡಿಸೈಡೆಡ್ ಡಿಸೈಡೆಡು ಅಲ್ಲಿ ಪ್ರಯತ್ನಕ್ಕೆ ಫಲ ಕೊಡ್ತಾರೆ. ನೋಡಿ, ಭಗವಂತ ಊಟ ಕೊಡೋದು ಅವ್ನ ಕರ್ತವ್ಯ, ಕೈ ಹಾಕ್ಬಿಟ್ಟು ನಾವು ತಿನ್ನಬೇಕು. ಇಲ್ಲ ಹಣ ಬರೋ ಇದ್ದರೆ ಅದೇ ಬಂದು ಬಾಯಿಗೆ ಬೀಳಲಿ ಅಂದರೆ ಅಹಂಕಾರ ಆಗುತ್ತೆ. ಕೈ ಹಾಕ್ಬಿಟ್ಟು ತಿಂದರೆ ಅದು ಕರ್ಮ, ಹಿಂದಿನ ಜನ್ಮದ ಕರ್ಮ. ಹಿಂದಿನ ಜನ್ಮದ ಕರ್ಮ ಹೆಂಗಿರುತ್ತೆ ಗೊತ್ತಾ? ಆ ಊಟ ಟೇಸ್ಟ್ ಇದೆಯಾ ಇಲ್ವಾ, ಹಿಂದಿನ ಜನ್ಮದ ಕರ್ಮ. ಕೈ ಹಾಕ್ಬಿಟ್ಟು ತಿನ್ಬೋದು ನಮ್ಮ ಕರ್ಮ. ಹಿಂಗೆ ನಮ್ಮ ದಶಾಭುಕ್ತಿಗಳು ನಮ್ಮ ಜೀವನದಲ್ಲಿ ನಾವು ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಫಲ ಕೊಡ್ತಾ ಹೋಗ್ತಾರೆ. ಹಾಗೆ ಸಂಧಿ ಶಾಂತಿಗೆ ಯಾರೂ ಭಯ ಬೀಳೋದು ಬೇಡ. ಯಾವಾಗ ನೀವು ಸಂಧಿ ಶಾಂತಿಗೆ ಭಯ ಬೀಳಬೇಕು ಅಂದರೆ ದಶಾಭುಕ್ತಿ ಕೆಟ್ಟಾಗ, ನಮ್ಮ ನೆಕ್ಸ್ಟ್ ದಶ ಶುರುವಾಗ್ತಾ ಇದೆ, ಅದು ವೆರಿ ಬ್ಯಾಡ್ ಇದೆ, ಅವಾಗ ದಾನ ಮಾಡಿ. ರಾಹು ಕೆಟ್ಟರೆ ಅವಾಗ ದಾನ ಮಾಡಬೇಕು, ಗುರು ಕೆಟ್ಟರೆ ಅವಾಗ ದಾನ ಮಾಡಿ, ಕುಜ ಕೆಟ್ಟರೆ ಅವಾಗ ದಾನ ಮಾಡಿ. ಯಾವಾಗ ಕೆಟ್ಟಾಗ ಮೈಂಡಲ್ಲಿ ಇಟ್ಕೋಬೇಕು ಪ್ರತಿಯೊಬ್ಬರು. ಕೆಟ್ಟೇ ಇಲ್ಲ, ಸೂಪರಾಗಿದೆ ದಶ, ಕುಜ ದಶ ಮುಗಿತಾ ಇದೆ, ನೆಕ್ಸ್ಟು ರಾಹು ದಶ ಟಾಪ್ ಲೆವೆಲಿಗೆ ತಗೊಂಡೋಗುತ್ತೆ ನಿಮ್ಮನ್ನು. ಆದರೂ ಆ ಗ್ರಹಕ್ಕೆ ಹೋಗಿ ಶಾಂತಿ ಮಾಡಿಸೋದು, ಆ ಗ್ರಹಕ್ಕೆ ಹೋಗಿ ದಾನ ಮಾಡೋದು ನೀವು ಮಾಡಿದರೆ ನಿಮ್ಮ ಅದೃಷ್ಟನ ನೀವೇ ಕಳ್ಕೊತೀರಾ. ಭಗವಂತ ಏನು ಮಾಡೋಕ್ಕಾಗಲ್ಲ, ನಿಮ್ಮ ತಪ್ಪು ತಿಳುವಳಿಕೆಗೆ ಶಿಕ್ಷೆ ಕೊಡ್ತಾನೆ, ಆಮೇಲೆ ಸರಿ ಮಾಡ್ತಾನೆ, ಕರೆಕ್ಟೇ. ಆದರೆ ಎಷ್ಟೋ ಅದೃಷ್ಟ ಕಳ್ಕೊತೀರಲ್ಲ, ಗೊತ್ತಿಲ್ಲದೇ ಮಾಡಿರೋ ತಪ್ಪಿಗೆ ಕ್ಷಮೆ ಇದೆ. ಹೆಂಗೆ ಅಂದರೆ ಚಿಕ್ಕ ಮಗು ತಪ್ಪು ಮಾಡುತ್ತೆ, ಯಾರೋ ಅದಕ್ಕೆ ಬೈಯೋಕ್ಕೆ ಹೋಗಲ್ಲ, ಯಾಕೆಂದರೆ ಅದಕ್ಕೇನು ಗೊತ್ತಿಲ್ಲ ಅಂತ. ಹಾಗೆ ದೊಡ್ಡವ್ರು ತಪ್ಪು ಮಾಡಿದರೂ ಕೂಡ, ಗೊತ್ತಿಲ್ಲದೆ ತಪ್ಪು ಮಾಡಿದರೂ ಕೂಡ ಭಗವಂತ ಕ್ಷಮಿಸ್ತಾನೆ, ಪೆಟ್ಟು ಕೊಡ್ತಾನೆ, ತಿಳಿಸ್ತಾನೆ, ಸರಿ ಮಾಡ್ತಾನೆ, ಅವಾಗದು ಸರಿ ಹೋಗುತ್ತೆ. ಅದಕ್ಕಿಂತ ಮುಂಚೆ ನಾವು ಫಸ್ಟೇ ಅವಾಗ ಪಶ್ಚಾತ್ತಾಪ ಆಗೋ ಬದಲು ಇವಾಗಲೇ ಪಶ್ಚಾತ್ತಾಪ ಆಗಿ ಹೆಂಗೆಂಗಿದು ಅಂತ ತಿಳ್ಕೊಂಬಿಟ್ರೆ ಉದ್ಧಾರ ಆಗ್ತಾರೆ. ಅಲ್ಲಿ ಯಾರೋ ಶಾಶ್ವತ ಪರಿಹಾರ ಅಂತ ಬೋಲ್ಡ್ ಹಾಕ್ತಾರೆ, ಅಲ್ಲಿ ಹೋಗ್ಬಿಡೋದು, ನನಗೆ ಈ ಕಾಂಪಿಟೇಟರ್ ಇದ್ದಾನೆ, ಹ್ಞೂ ಇವು ಮುರಿದು ಬೀಳಬೇಕು, ಕೈ ಕಾಲು ಮುರ್ಕೊಂಡ್ ಬೀಳಬೇಕು, ಅವನು ಎಕ್ಕುಟ್ಟೋಗ್ಬೇಕು, ಹೋಗ್ಬಿಟ್ಟು ಏನೇನೋ ಮಾಡ್ಸೋಕೆ ಹೋಗೋದು. ಅಲ್ಲೋಗಿ ಅವನು ಅದನ್ನೇ ಬಂಡವಾಳ ಮಾಡ್ಕೋತಾನೆ, ಹೆಂಗಿದ್ರು ಸಿಕ್ಕಿದ್ದಾರೆ, ಇನ್ನೊಬ್ಬರು ಮನೆ ಹಾಳು ಮಾಡೋಕ್ಕೆ ಇವ್ನು ಟ್ರೈ ಮಾಡ್ತಾಯಿದ್ದಾನೆ, ನಾನು ಇವ್ನ ಮನೆ ಹಾಳು ಮಾಡೋಣ ಅಂತ ಅವ್ನು ಕೂತ್ಕೋತಾನೆ, ಶಾಶ್ವತ ಪರಿಹಾರ ಮಾಡೋನು. ಇದೇ ನಡೆಯೋದು, ಇದೇ ಜಗತ್ತಿವತ್ತು. ಅಲ್ಲೋಗ್ಬಿಟ್ಟು ಯಾಮಾರ್ಬಿಡಿ, ಭಗವಂತ ನಿಮಗೇನು ಕೊಡಬೇಕೋ ಕೊಟ್ಟೆ ಕೊಡ್ತಾನೆ, ಮಿಸ್ ಮಾಡಲ್ಲ. ನೀವು ಹೋಗಿ ಮಾಡಿಸಿದ ತಕ್ಷಣ ಕೆಟ್ಟ ಕರ್ಮ ಕಟ್ಕೋತೀರ ಹೊರತು ಒಳ್ಳೆ ಕರ್ಮ ಎಲ್ಲಾಯಿತು. ಇರೋದನ್ನೂ ಕಳ್ಕೊಂಡ್ರಿ, ನಿಮ್ಮ ಜಾತಕದಲ್ಲಿರುತ್ತಲ್ಲ ಅದೃಷ್ಟ, ಅದನ್ನೂ ಕಳ್ಕೊಂಡ್ರಿ, ಅಲ್ಲೂ ಕಳ್ಕೊಂಡ್ರಿ, ಅಲ್ಲೆಲ್ಲೋ ಹಿಂಸೆಗೆ ಒಳಗಾದ್ರಿ. ಹೊರ್ಗಡೆ ಹೋದರೆ ನಿಮಗೆ ಹಿಂಸೆಯೋ ಹಿಂಸೆ. ನೋಡಿ, ನಾನು ಸತ್ಯ ಮಾತಾಡ್ತಾಯಿದ್ದೀನಿ. ಯಾವ ಅಸ್ಟ್ರಾಲಜರ್ ಆಗಿರಲಿ, ಕೆಟ್ಟದ್ದು ಹೇಳ್ತಾರಲ್ಲ ನಿಮಗೆ, ದೋಷ ಪೂಜೆ ಯಾಮರ್ಸೋದು, ಅವ್ರೇನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಸತ್ಯ ಇಲ್ಲಿ ಬ ಬಾಯಲ್ಲಿ ಬರೋದು, ಸತ್ಯಕ್ಕೆ ಸಾವಿಲ್ಲ, ಸತ್ಯಕ್ಕೆ ಧೈರ್ಯ ಜಾಸ್ತಿ, ಸತ್ಯದ ಮುಂದೆ ಯಾವ ಸುಳ್ಳು ನಡೆಯಲ್ಲ.
ಸುಳ್ಳು ನಡೆಯಲ್ಲ. ನಾನು ಸಿಕ್ಕಾಪಟ್ಟೆ ಚಾಲೆಂಜ್, ಸತ್ಯ ಅಂತ ಕುತ್ಕೊಂಡಾಗ ಸಿಕ್ಕಾಪಟ್ಟೆ ಚಾಲೆಂಜ್ ಮಾಡ್ತೀನಿ ಎಲ್ಲರಿಗೂ. ಕರ್ಸ್ಬಿಟ್ಟು ಮಾತಾಡ್ತೀರಾ ಮಾತಾಡಿ ಅಂತ ಹೇಳ್ತೀನಿ. ಚಾಲೆಂಜ್ ಮಾಡ್ತೀರಾ, ನಿಮ್ಮ ಮಾಟ ಮಂತ್ರ ಹೆಂಗೆ ವರ್ಕ್ ಆಗುತ್ತೆ ಅಥವಾ it means ಜನಗಳಿಗೆ ಯಾಮಾರಿಸ್ತೀರಲ್ಲ ಪೂಜೆ ಅಂತ ಡಿಬೇಟ್ ಮಾಡ್ತೀರಾ, I am ready. ಏಕೆಂದರೆ ಸತ್ಯಕ್ಕೆ ಪವರ್ ಇದೆ, ಧರ್ಮಕ್ಕೆ ಪವರ್ ಇದೆ, ಸುಳ್ಳಿಗೆ ಯಾವತ್ತೂ ಪವರ್ ಇಲ್ಲ. ತಾತ್ಕಾಲಿಕ ಸುಳ್ಳು, ಸುಳ್ಳು ಅನ್ನೋದು ಫೇಮಸ್ ಆಗಿಬಿಡ್ಬೋದು, ಸತ್ಯಕ್ಕೆ ಸಾವಿಲ್ಲ. ಜನ ಇದನ್ನು ಅರ್ಥ ಮಾಡ್ಕೋಬೇಕು. ಎಷ್ಟೋ ಜನ ಯಾಮಾರ್ತಾ ಇದ್ದಾರೆ. ನಾವು ಕನ್ಸಲ್ಟೇಷನ್ ನೋಡ್ತೀವಿ, ಎಲ್ಲ ಯಾಮಾರ್ಬಿಟ್ಟು ಬರ್ತಾರೆ. ಮುಂಚೆನೇ ಬನ್ನಿ, ಒಳ್ಳೇದು ಮಾಡ್ಕೊಳ್ಳಿ. ಯಾಮಾರ್ಬಿಟ್ಟು ಸಾರ್ ಇಷ್ಟು ಲಕ್ಷ ಕಳ್ಕೊಂಡೆ, ಅಷ್ಟು ಲಕ್ಷ ಕಳ್ಕೊಂಡ್ರೆ ಓಕೆ. ಬಟ್ ನಾನು ಹೇಳೋದೇನು ಅಂದರೆ, ಗೊತ್ತಿಲ್ಲದೇ ಯಾಮಾರಿದರೆ ಓಕೆ ಒಂದು ಪಕ್ಷ. ಯಾಮಾರ್ಬಿಟ್ಟ ಸಾರ್, ನಮಗೆ ನಿಜವಾದ ಜ್ಯೋತಿಷ್ಯ ಯಾವುದು ಗೊತ್ತಿಲ್ಲ, ನಿಜವಾದ ಅಸ್ಟ್ರಾಲಜಿ ಯಾವುದು ಗೊತ್ತಿಲ್ಲ, ಓಕೆ. ಬಟ್ ಗೊತ್ತಾದ್ಮೇಲೆ ಹೋಗಿ ಹಾಳಾಗ್ತಿರಲ್ಲ ಎಷ್ಟೋ ಜನ. ನಾನು ನೋಡಿದ್ದೀನಿ, ನಮ್ಮ ಎಪಿಸೋಡ್ ನೋಡ್ತಾರೆ, ಸತ್ಯ ಗೊತ್ತು, ಆದರೂ ಅಲ್ಲಿ ಹೋಗಿ ಪೂಜೆ ಮಾಡ್ಸೋದು ಬಿಡಲ್ಲ, ಮೋಸ ಟೋಪಿ ಹಾಕ್ಸ್ಕೊಳ್ಳೋದು ಬಿಡಲ್ಲ. ಇಂಥ ಜೀವನ ಏನಕ್ಕೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮಂಥ ದರಿದ್ರ ಜಾತಕಗಳು ಇನ್ನೊಂದಿಲ್ಲ. ಗೊತ್ತಿದೆ, ಏ ಇವ್ರು ಅಷ್ಟು ಚೆನ್ನಾಗಿ ಅಸ್ಟ್ರಾಲಜಿ ಹೇಳ್ತಾರೆ, ಪರ್ಫೆಕ್ಟಾಗಿ ಅವೇರ್ನೆಸ್ ಮೂಡಿಸ್ತಾ ಇದ್ದಾರೆ ಕರ್ನಾಟಕದಲ್ಲಿ, ಆದರೂ ಹೋಗ್ತೀರಾ, ಅಲ್ಲೆಲ್ಲೋ ತಲೆ ಕೊಡ್ತೀರಾ ಶಾಶ್ವತ ಪರಿಹಾರಕ್ಕೆ. ಅವ್ನು ಯಾವನ ಪೂಜೆ ಮಾಡಿಸಿ ಲಕ್ಷ ಲಕ್ಷ ಕಿತ್ತಾಕ್ತಾನೆ ನಿಮ್ಮ ಹತ್ರ, ಅಲ್ಲಿಗೆ ಯಾಕೆ ಹೋಗಬೇಕು? ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋರಿಗೆ ದೇವ್ರು ಹೆವಿ ಶಿಕ್ಷೆ ಮೈಂಡಲ್ಲಿ ಇಟ್ಕೊಂಬಿಡಿ, ಕಿತ್ತೆಸ್ಬಿಡ್ತಾನೆ. ನಿಮ್ಮ ನೆಮ್ಮದಿನೂ ಬಿಡಲ್ಲ, ದುಡ್ಡೂ ಬಿಡಲ್ಲ. ಗೊತ್ತಿದ್ದು ತಪ್ಪು ಮಾಡ್ಕೊಂಡ್ರೆ. ಗೊತ್ತಿಲ್ಲದೇ ತಪ್ಪಾದರೆ ಆಪ್ಷನ್ ಇದೆ ಭಗವಂತನ ಹತ್ರ. ಓಕೆ, ಈ ರೀತಿ ಈ ದಶಾಭುಕ್ತಿಗಳ ಒಂದು ಸಣ್ಣದಾಗಿ ಸೀಕ್ರೆಟ್ ಇನ್ಫಾರ್ಮೇಷನ್ನು. ಸಂಧಿ ಶಾಂತಿಗೆ ಯಾರು ಎದುರುಬಿಡಿ. ನಿಮ್ಮ ಜಾತಕದಲ್ಲಿ ಕೆಟ್ಟದಾಗಿದ್ದರೆ ದಶ ದಾನ ಮಾಡಿ, ಸುಮ್ಮನಿರಿ, ಆಗೋದೇ ಆಗೋದು. ನಾವು ಕೆಲವೊಂದು ಸೈಲೆಂಟಾಗಿ ಇದ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ, ನೆಗೆಟಿವ್ ಕರ್ಮಾಸ್ ಇದ್ದರೂ ಭಗವಂತ ಕೊಡೋಕೆ ಬಿಡಲ್ಲ. ಸಣ್ಣ ಪುಟ್ಟ ಚುಚ್ಕೋಬೋದು, ಕೊಡ್ಲಿಲ್ಲಿ ಹೊಡೆಯೋ ಏಟು ಸೂಜಿಲಿ ಚುಚ್ಕೊತು ಅಂತಾರಲ್ಲ, ಹಂಗೆ ನಾವು ಬಚಾವ್ ಆಗ್ಬೋದು ಜೀವನದಲ್ಲಿ. ಅದಕ್ಕೆ ಭಗವಂತ ಅವಕಾಶ ಕೊಟ್ಟೇ ಇದ್ದಾನೆ. ಯಾಕೆಂದರೆ ಭಗವಂತ ಯಾವತ್ತೂ ಹಿಂಸೆ ಮಾಡಲ್ಲ. ಕರ್ಮದಲ್ಲಿ ನಾವೇನೇ ನೆಗೆಟಿವ್ ಫಲ ತಂದರೂ ಕೂಡ ಭಗವಂತನ ಆರಾಧನೆಯಿಂದ, ಪಾಸಿಟಿವ್ ಮನಸ್ಸಿಂದ, ಒಳ್ಳೆ ಜ್ಞಾನದಿಂದ ನಾವು ಬಚಾವ್ ಆಗ್ಬೋದು. ಇಷ್ಟು ಇರಬೇಕು ನಮ್ಮಲ್ಲಷ್ಟೆ. ಅದನ್ನು ಇಚ್ಛೆ ಬೇಕು, ನಾವು ಒಳ್ಳೆ ಜ್ಞಾನ ಪಡ್ಕೋಬೇಕು, ದೇವ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ಸೊ ಇಚ್ಛೆ ಇಚ್ಛೆ ಪಡಿ ಸಾಕು, ಉಳ್ದಿದ್ದ ದೇವ್ರು ನೋಡ್ಕೋತಾನೆ. ಇಚ್ಛೆನೇ ಇಲ್ಲ, ಅಯ್ಯೋ ಇವ್ರು ಸುಳ್ಳು ಹೇಳ್ತಾರೋ ಇವ್ರು ನಿಜ ಹೇಳ್ತಾರೋ, ಯಾರನ್ನಪ್ಪ ನಂಬೋದು ಅಸ್ಟ್ರಾಲಜರ್ನ, ಈ ಥರ ಇದ್ದವ್ರಿಗೆ ಟಾಪಿನೇ ಜೀವನದಲ್ಲಿ. ಯಾಕೆಂದರೆ ಜಡ್ಜ್ ಮಾಡೋ ಕೆಪಾಸಿಟಿ ಇಲ್ಲ. ಯಾಕಿಲ್ಲ? ಆ ವ್ಯಕ್ತಿಯಲ್ಲಿ ಜ್ಞಾನ ಇಲ್ಲ. ಜ್ಞಾನ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ ಸುಳ್ಳು ಹೇಳೋರನ್ನೇ ನಂಬೋದು ಜಾಸ್ತಿ, ಮೋಸ ಹೋಗೋದು ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಇದು ಕರ್ಮಫಲ. ಬಟ್ ಆದಷ್ಟು ಇಚ್ಛೆ ಪಡಿ, ನಂಗೆ ಒಳ್ಳೆಯವರು ಸಿಗಬೇಕು, ಒಳ್ಳೆ ಜ್ಞಾನ ಬೇಕು, ಇಚ್ಛೆ ಪಡಿ, ಒಳ್ಳೆಯದಾಗುತ್ತೆ. ಓಕೆ, ಇಷ್ಟು ಸಣ್ಣದಾಗಿ ಇನ್ಫಾರ್ಮೇಷನ್ನು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.